ಸುಮಂತ್ ನೀವು ಈಗ ಹೊರ ಏನಿಲ್ಲ ಅಂದ್ರೆ ಎರಡುವರೆ ಮೂರು ಗಂಟೆಗೆ ಇಲ್ಲೇ ಇರ್ತೀರಿ ಹಬ್ಬ ಹಬ್ಬ ಮೂರುವರೆ ದಯವಿಟ್ಟು ಬನ್ನಿ ನಮ್ಮ ಸಿಬ್ಬಂದಿಗಳು ಕಾಂಟ್ಯಾಕ್ಟ್ ಮಾಡ್ತಾ ಇರ್ತಾರೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳೋದು ರಿಸೀವ್ ಮಾಡ್ದೆ ಇರೋದು ನಾಟ್ ರೀಚೇಬಲ್ ಮಾಡ್ಕೊಳುದು ಮಾಡ್ಕೊಳಕ್ ಹೋಗ್ಬೇಡಿ ಈಗಲೇ ಹೇಳ್ತಾ ಇದ್ದೀನಿ ಸರಿ ಸರಿ ಮೇಡಮ್ ಆಯ್ತು ಪ್ಲೀಸ್ ಕಮ್ ಸರಿ ಸರಿ ಚಂದನ್ ಅವರು ನೀವು ಬನ್ನಿ ಚಂದನ್ ಎಸ್ ಮೇಡಮ್ ನಾನು ನಿಮಿಷ ಮುಂಚೆ ಬಂದಿರ್ತೀನಿ ಹೌದು ನಾನ್ ಬರಲ್ಲ ಅಂತ ಹೇಳ್ಬೋದು ಇತ್ತು ಬೇಕಾದ್ರೆ ನನ್ ಕಾರಣ ಇದೆ ಅವನು ನಿಮ್ಮ ಲೈವ್ ಕೂತ್ಕೊಂಡು ಆರು ಗಂಟೆ ನಿಮ್ಮ ಲೈವ್ ಅಲ್ಲಿ ಆರು ಗಂಟೆಗೆ ಬರ್ತೀನಿ ಅಂತ ಅನ್ಬಿಟ್ಟು ಈಗ ಬರಲ್ಲ ಅಂದ್ರೆ ಏನರ್ಥ ಏನ್ ಸರ್ ಏನಂದ ನಿಮ್ಗ ಅವನು ಅವನು ಅದೇನು ನಾನು ಮೈಸೂರಲ್ಲಿ ಇದ್ದೀನಿ ನಾನು ಬೆಳಗ್ಗೆ ಬರ್ತೀನಿ ಅಂತ ಅಂದ ಅವನು ಮತ್ತೆ ಯಾಕೆ ನಿಮ್ಮ ಆಂಕರ್ ಮುಂದೆ ಲೈವ್ ಅಲ್ಲಿ ನಾನು ಬರ್ತೀನಿ ಅಂತಂದ ಬಿಲ್ಡಪ್ ಕೊಟ್ಕೊಂಡ ಮಾಡಿ ಸುದ್ದಿನ ಅದನ್ನು ಮತ್ತೆ ಆ ಸುದ್ದಿನ ಮಾಡಿ ಸರ್ ಹಾಗಾದ್ರೆ ಬರ್ತಾರಂತ 8ವರೆಕಲ್ಲವೆ 7ಕ್ಕೆ please 7ಕ್ಕೆ ಆಗಲ್ಲ ನಾನು ಈಗ ವಿಡಿಯೋ ರೆಕಾರ್ಡ್ ಮಾಡಕ್ಕೆ ಕೂತ್ಕೊಂಡ್ಬಿಟ್ಟರೆ ನನಗೆ 1 hour ಆಗುತ್ತೆ ಮುಗಿಸೋಕೆ ನಾಳೆ ಸಿಕ್ತೀನಿ ಬೇಕಾ ನಾಳೆ ನಾಳೆ ನಿಮ್ ಸ್ಟೂಡಿಯೋಗೆ ಬರ್ತೀನಿ ನಾನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನಾನಂತೂ ಅವನನ್ನ ಮುಖ ಮುಖ್ಯ ಕೂರ್ತಾಗ್ಲೇ ಮಾತಾಡೋದು ಯಾವ ಯಾವದೇ ಚಾನಲ್ ಆದ್ರೂ ಪರವಾಗಿಲ್ಲ ಅವನನ್ನ ಮುಖ ಮುಖ್ಯ ಕೂರ್ತಬೇಕು ಅವನು ಗಾಳಿ ಗುಂಡೋಡ್ಗ ರೋಡೈತವನೆ ಅವನದು ಜಾಕ್ಲೇಗಳ ದಾಖಲೆಗಳು ಈಗ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಆ ಕಳ್ಳಾಟ ಆಡ್ತಾನ ಗೊತ್ತಾಯ್ತು ಅವನ ಎದುರಿಗೆ ಯಾಕ್ ಬರ್ತಾ ಇಲ್ಲ ಅಂತ ಗೊತ್ತಾಯ್ತು ಈಗ ಅವಕಾಶ ಕೊಡ್ತೀನಿ ಮಾಧ್ಯಮದವರಿಗೆ ಅವನನ್ನ ಕರ್ಕೊಂಡು ಬಂದು ಅವ್ನು ಮಾಡಿರ್ತಕ್ಕಂತ ಆರೋಪಗಳನ್ನ ಪ್ರೂವ್ ಮಾಡಿಸಿ ನೀವೇ ಬಿಗ್ ಇಂಪ್ಯಾಕ್ಟ್ ಪಡ್ಕೊಳ್ಳಿ ಗ್ರೇಟ್ ಅಂತ ಪಡ್ಕೊಳ್ಳಿ ಮೊದಲು ಬಯಲಿಗೆ ನಾವೇ ಅಂತ ಏನ್ ಹೇಳ್ತಾರೆ ಎಕ್ಸ್ಕ್ಲೂಸಿವ್ ಹಾಕೊಳ್ಳಿ ಸಾಧ್ಯ ಆದ್ರೆ ಒಂದು ಸವಾಲು ಮಾಡಿ ಇದನ್ನ ನಮ್ಮ ಮುಂದೆ ಚೂ ಬಿಟ್ಟು ಹಿಂದೆ ಮಜಾ ತಗೊಳ್ಳೋರಿಗೆ ಒಂದೇ ಒಂದು ಮಾತಿರ್ತೀನಿ ಬಡವನ ಬಲ್ಲಿಗ ತುಳಿದ್ರೆ ಬಲ್ಲಿಗನ ಭಗವಂತ ತುಳಿದೇ ತುಳಿತಾನೆ ಧರ್ಮ ದೇಡ್ ತಪ್ಪಿಸ್ಕೋಬಹುದು ನೀವು ಅದು ತಪ್ಪಿಸ್ಕೊಳ್ಳೋದಕ್ಕೆ ಆಗದೇ ಇಲ್ಲ ಒಂದಲ್ಲ ಒಂದು ದಿನ ಇವನ್ ಹಿಂದೆ ನಿಂತ್ಕೊಂಡು ಷಡ್ಯಂತ್ರ ಮಾಡ್ಕೊಂಡು ನನ್ನ ವಿರುದ್ಧ ಅಪಪ್ರಚಾರ ಮಾಡಿಸ್ತಿರುವಂತವರ ಹೆಸರು ಬಟಾ ಬಯಲಾಗುತ್ತೆ ಆ ಮಂಜುನಾಥನೇ ಬಟಾ ಬಯಲು ಮಾಡಿಸ್ತಾನೆ ಅಂತ ನಾನು ನಂಬಿದ್ದೀನಿ ಸೌಜನ್ಯ ಅವ್ರ ತಾಯಿನ ಇಂಟರ್ವ್ಯೂ ಮಾಡ್ಕೊಂಡು ಬಂದ್ಮೇಲೆ ಒಟ್ಟಿನಲ್ಲಿ ನನಗಂತೂ ಗೊತ್ತಾಗಿದ್ದು ಈ ಸಮಾಜದಲ್ಲಿ ಯಾರಾದರೂ ಅನ್ಯಾಯಕ್ಕೊಳಗಾದವ್ರ ಪರ ನಿಂತ್ಕೊಳ್ತಾರೆ ಅಂತಂದ್ರೆ ಅವ್ರ ಫ್ಯಾಮಿಲಿಯನ್ನು ನಿಂದಿಸ್ಕೋಬೇಕು ಅವರನ್ನು ನಿಂದಿಸ್ಕೋಬೇಕು ಅವಮಾನಕ್ಕೊಳಗಾಗಬೇಕು ಅವ್ರ ಕಣ್ಣೀರು ಹಾಕಬೇಕು ಇವಾಗ ನಾನು ಧರ್ಮ ರಕ್ಷಕ ಅಂತ ಹೇಳ್ಕೊಂಡು ಓಡಾಡ್ತಾನಲ್ಲ ಅವನ ಅಸಲಿ ಮುಖ ನಾಳೆ ಬೆಳಗ್ಗೆ ಎಂಟು ಮೂವತ್ತಕ್ಕೆ ನಮ್ಮದೇ ಚಾನೆಲ್ ಪ್ರಸಾರ ಆಗುತ್ತೆ ತಾಳ್ಮೆಯಿಂದ ನೋಡಿ ಮಾಧ್ಯಮದವರೆಗೂ ಕಳಿಸ್ಕೊಡ್ತೀನಿ ಎಲ್ಲಾ ಚಾನಲ್ ನಂಬರ್ ಸಿಕ್ತಿವತ್ತು ನೀವೇ ಫೋನ್ ಮಾಡಿದ್ರಿ ನನಗೆ ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ಒಬ್ಬರಿಗೆ ಎಲ್ರಿಗೂ ಕಳಿಸ್ಕೊಡ್ತೀನಿ ಅದನ್ನು ಅದನ್ನ ಪ್ರಸಾರ ಮಾಡಲೇಬೇಕು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ತೊಪ್ಪನಳ್ಳಿ ಗ್ರಾಮದ ಯುವಕ ಸೋಕಾಲ್ಡೋ ಅಥವಾ ಸ್ವಯಂ ಘೋಷಿತ ಧರ್ಮ ರಕ್ಷಕ ಸುಮಂತ್ ಎನ್ನುವಂತಹ ಹುಡುಗ ನನ್ನ ಮೇಲೆ ಮಾಡಿರ್ತಕ್ಕಂಥ ಗಂಭೀರ ಆರೋಪ ಈಗ ಮಾಧ್ಯಮಗಳ ತನಕ ಬಂದು ತಲುಪಿದೆ ಸಾಮಾಜಿಕ ಜಾಲತಾಣಗಳ ಅಕೌಂಟ್ ಯೂಟ್ಯೂಬ್ನಲ್ಲಿ ಹಾಗೆಯೇ ನಲ್ಲಿ ನಲ್ಲಿ ಪ್ರಸಾರ ಮಾಡ್ತಿದ್ದ ವೈರಲ್ ಮಾಡ್ತಿದ್ದ ನನ್ನ ವಿಚಾರವನ್ನ ನನ್ನ ಮೇಲೆ ಅಲಿಗೇಷನ್ ಯೂಟ್ಯೂಬರ್ ಚಂದನ್ಗೂಡ ಐವತ್ತು ಲಕ್ಷ ಫಂಡಿಂಗ್ ಆಗಿದೆ ಧರ್ಮಸ್ಥಳ ದುಡ್ಡಲ್ಲಿ ಅಂಗಡಿ ಮಾಡ್ಕೊಂಡಿದ್ದಾನೆ ಹಾಗೆ ಹೀಗೆ ಅಂತ ಆರೋಪವನ್ನು ಮಾಡಿ ಆತ ಆತ ಯಾವ ಇಂಟರ್ವ್ಯೂ ಕೊಟ್ಟಿದ್ದಲ್ಲ ಆ ಚಾನಲ್ ಬಂದು ಅಂತ ಕರೆದ್ರೆ ಸ್ಕ್ಯಾಂಡ್ ಆಗಿದ್ದ ತಪ್ಪಿಸ್ಕೊಂಡು ಓಡಾಡಿದ್ದ ಅದನ್ನು ನನ್ನ ಮೇಲೆ ತಿರುಗಿಸಿದ್ದ ಇಂಟರ್ವ್ಯೂ ಕರೆದ್ರೆ ಇಲ್ಲ ಅಂತ ಬಟ್ ಅವನನ್ನ ನಿನ್ನೆ ನನ್ನ ಚಾನಲ್ ನ ವಿಡಿಯೋದಲ್ಲಿ ಅರ್ಧ ಬೆತ್ತಲೆ ಮಾಡಿದ್ದೆ ಆತ ಹೇಳಿರ್ತಕ್ಕಂಥ ಸುಳ್ಳುಗಳ ರೆಕಾರ್ಡ್ಗಳನ್ನ ಸುಳ್ಳಿನ ಸರದಾರ ಏನು ಅಂತ ಅದನ್ನ ಪ್ರೂವ್ ಮಾಡಿದ್ದೆ ಇವತ್ತು ನಾನು ಪೂರ್ತಿ ಬೆತ್ತಲೆ ಮಾಡ್ಬೇಕಾಗಿತ್ತು ಪೂರ್ತಿ ಬೆತ್ತಲೆಯನ್ನು ನಾಳೆ ಮಾಡ್ತೀನಿ ಯಾಕೆಂತಂದ್ರೆ ನೋಡೋ ಜನರಿಗೂ ಸ್ವಲ್ಪ ಖುಷಿ ಆಗ್ಲಿ ಇವ್ನ ಬೆತ್ತಲೆ ಆಗುವಂತದನ್ನ ಓ ಏನು ಪ್ರತಿದಿನ ಸುಮಂತ ಹಿಂಗೆ ಬತ್ತಲೆ ಆಗ್ತಾ ಇದ್ದಾನೆ ಅಂತ ಗೊತ್ತಾಗ್ಲಿ ಒಂದು ಸತ್ಯ ಹೇಳ್ತೀನಿ ಕೇಳಿ ಆ ಭಗವಂತ ಮಂಜುನಾಥ ಆ ಅಣ್ಣಪ್ಪ ಸ್ವಾಮಿ ಸತ್ಯವಾಗಿ ಇರೋದಕ್ಕೇನೆ ಈ ಸುಮಂತ ನನ್ನ ಮೇಲೆ ಏನು ಗಂಭೀರ ಆರೋಪ ಮಾಡೋನಲ್ಲ ಅದಕ್ಕೆ ಸಂಬಂಧಪಟ್ಟಾಗೆ ಪ್ರೂವ್ ಮಾಡೋದಕ್ಕೆ ಸಾಬೀತ್ ಮಾಡೋದಕ್ಕೆ ಒಂದು ಸಣ್ಣ ಎಳ್ಳಷ್ಟು ಒಂದು ದಾಖಲೆ ಸಿಕ್ತಲ್ಲ ಯಾಕೆಂತಂದ್ರೆ ಅದು ಸುಳ್ಳಲ್ವಾ ಅದೇ ಈ ಸುಮಂತ ಮಾಡಿರ್ತಕ್ಕಂಥ ಗಂಭೀರವಾದ ಆರೋಪಗಳಿಗೆ ನಾನು ಬ್ಯಾಡ ಅಂತಂದ್ರು ಹುಡಿಕೊಂಡು ಹುಡಿಕೊಂಡು ಬಂದು ಡೈಲಿ ಒಂದೊಂದು ದಾಖಲೆಗಳು ಬೀಳ್ತಿದ್ದಾವೆ ಯಾರೋ ಫೋನ್ ಮಾಡ್ತಾರೆ ಯಾರೋ ಮೆಸೇಜ್ ಮಾಡಿ ಆ ಬಡ್ಡಿದ ಥೂ ಈ ಬಡ್ಡಿದ ಥೂ ಅಂತೆಲ್ಲ ಉಕ್ಕೊಂಡೆಲ್ಲ ಇವ್ನ ಬಗ್ಗೆ ಇವನ್ ಏನೇನು ಕಿತಾಪತಿಗಳು ಮಾಡ್ಕೊಂಡ್ ಬಂದಿದೆ ಇವನ್ ಎಂತ ಕಿಡಿಗೇಡಿ ಅನ್ನೋಂಥದನ್ನ ಪ್ರತಿದಿನವೂ ಕೂಡ ಒಬ್ಬೊಬ್ಬರಾಗ ಒಬ್ಬೊಬ್ರಾಗಿ ಒಬ್ಬೊಬ್ರಾಗ ನನಗೆ ವಿಷಯವನ್ನು ಹಂಚ್ಕೊಂಡು ಬರ್ತಾ ಇದ್ದಾರೆ ನನಗೆ ಪ್ರಸಾರ ಮಾಡಕ್ ಆಗದೆ ಇರೋಷ್ಟು ಮಾಡ್ಬಿಟ್ಟಿದ್ದಾರೆ ಹೇಳು ಆ ಭಗವಂತ ಮಂಜುನಾಥ ಸತ್ಯವಾಗಿರೋದಕ್ಕೆ ನೀನು ಸುಳ್ಳು ಹೇಳ್ಕೊಂಡು ಅಣ್ಣಪ್ಪ ಸ್ವಾಮಿ ಮೇಲೆ ಆಣೆ ಮಾಡ್ತೀನಿ ಮಂಜುನಾಥ ಸ್ವಾಮಿ ಮೇಲೆ ಆಣೆ ಮಾಡ್ತೀನಿ ಅಂತ ಹೇಳ್ತಾ ಇದಿಲ್ಲ ಅದ್ರ ಪರಿಣಾಮ ಇದಾಗ್ತಾ ಇರೋದು ಒದ್ದಲ್ಲ ಒಂದು ದಿನ ರಕ್ತ ಕಾರ್ಕೊಳ್ತಾ ಕಣ ನೀನು ಆ ಭಗವಂತನ ಮೇಲೆ ಸತ್ಯ ಮಾಡ್ತಾ ಇದಿಲ್ಲ ನೀನು ಹೇಳ್ತಾ ಇರೋ ಸುಳ್ಳು ಅಂತ ಗೊತ್ತಿದ್ರು ಸತ್ಯ ಮಾಡ್ತಾ ಇದಿಲ್ಲ ಭಗವಂತನ ಮುಟ್ಟಿ ಮಾಡ್ತೀನಿ ಅಂತ ಹೇಳಿಲ್ಲ ರಕ್ತ ಕಾರ್ತಿಯ ನೆನ್ಪಿಡ್ಕೊ ಓಕೆ ನಿನಗೆ ಕೊಟ್ಟಂತ ಸಮಯ ಎರಡು ದಿನ ಕೊಟ್ಟಿದ್ದೆ ನಾನು ಏನು ಕೊಟ್ಟಿದೆ ಅಂತಂದ್ರೆ ನೀನು ನಮ್ಮ ಮೇಲೆ ಮಾಡಿರ್ತಕ್ಕಂಥ ಗಂಭೀರವಾದಂತಹ ಆರೋಪವನ್ನ ಸಾಬೀತುಪಡಿಸು ನಾನು ಏಕಾಏಕಿ ಹೋಗಿ ಕೋರ್ಟ್ ನಲ್ಲಿ ಅಥವಾ ಲೀಗಲ್ ಆಗಿ ನಾನು ಫೈಟ್ ಮಾಡ್ತೀನಿ ಅಂತಂದ್ರೆ ನೋಡುವಂತ ಜನ ಚಂದನ್ ಇವ್ನ ಆನ್ಸರ್ ಗಳಿಗೆ ಉತ್ತರ ಕೊಡಬಹುದಿತ್ತು ಬದಲಿಗೆ ಕೋರ್ಟ್ ಅದು ಉಂಟಾದ ಬಹುಶಃ ಚಂದನ್ ತಪ್ಪ ಮಾಡಿರ್ಬೋದು ಅದಕ್ಕೆ ಎದುರ್ಕಣಿಂಗ್ ಅಂತ ಅನ್ಬೋದು ಇಲ್ಲ ಇನ್ನು ಕೆಲವರು ಅವ್ನಿಗೆ ಅವಕಾಶ ಕೊಡ್ಬೋದಿತ್ತು ಸಾಬೀತು ಮಾಡೋದಕ್ಕೆ ಚಂದನ್ ಏಕಾಏಕ ಡೈರೆಕ್ಟ್ ಆಗಿ ಕಾನೂನಿನ ಒಳಗಡೆ ಕರ್ಕೊಂಡು ಹೋಗ್ಬಿಟ್ಟ ಅಂತ ಅನ್ಬೋದು ಹಾಗಾಗಿ ಎರಡು ದಿನ ಅವನಿಗೆ ಫ್ರೀಡಂ ಕೊಟ್ಟಿದ್ದೀನಿ ಹೆಚ್ಚು ಕಡಿಮೆ ಅವನು ನನ್ನ ಮೇಲೆ ಅಲಿಗೇಷನ್ ಮಾಡಿ ಸೋಮವಾರ ಮಂಗಳವಾರ ಬುಧವಾರ ಗುರುವಾರ ಶುಕ್ರವಾರ ಇವತ್ತು ಐದು ದಿನ ಅದಕ್ಕಿಂತ ಐದು ದಿನ ಹಿಂದೆ ರೆಕಾರ್ಡ್ ಆಗಿರೋದು ಅಂದ್ರೆ ಹತ್ತು ದಿನ ಆಯಿತು ಹತ್ತು ದಿನ ಒಂದು ನನ್ನ ಮೇಲೆ ಆರೋಪಗಳಿಗೆ ಇಷ್ಟೆಲ್ಲ ಸಾಬೀತಾಗ್ತಾ ಇದ್ರು ಇವನ್ ಮಾಡ್ತಿರ್ತಕ್ಕಂಥ ಗಂಭೀರ ಆರೋಪ ಎಲ್ಲವೂ ಕೂಡ ಸುಳ್ಳು ಅಂತ ಗೊತ್ತಾಗ್ತಿದ್ರು ಈಗ್ಲೂನು ನನ್ನನ್ನ ತೇಜೋವದೆ ಮಾಡಬೇಕು ಅಥವಾ ಅವನನ್ನು ಒಗ್ಳುಬೇಕು ಅಂತ ಬಯಸುವಂತಹ ಅತೃಪ್ತ ಆತ್ಮಗಳಿಗೆ ಆ ಭಗವಂತ ಆದಷ್ಟು ಬೇಗ ಮುಕ್ತಿ ಕೊಡ್ತಾನೆ ಅಂತ್ಯ ಮಾತ್ರ ನರ್ಕ ನರ್ಕ ಅನುಭವ ಸಾಯ್ತಾರೆ ಯಾರ್ಯಾರು ಸತ್ಯದ ಪರವಾಗಿಲ್ದೆ ಸುಳ್ಳಿನ ಪರವಾಗಿ ನಿಂತ್ಕೊಂಡಿರುವಂತಹ ವಂಶ ನಿರ್ವಂಶ ಆಗೋಗುತ್ತೆ ಇದು ನನ್ನ ಶಪಥ ಇದು ನನ್ನ ಶಾಪ ಈ ಧೂಳ್ ಸಂಜೆ ಮಾತಾಡ್ತಾ ಇದ್ರೆ ಇದು ನನ್ನ ಶಾಪ ಅಂತಿಮವಾಗಿ ಕಣ್ಣೀರು ಸುರಿಸ್ಕೊಂಡು ಸಾಯುವಂತ ಪರಿಸ್ಥಿತಿ ಬರುತ್ತೆ ಯಾರ್ಯಾರು ಸುಳ್ಳು ಅಂತ ಗೊತ್ತಿದ್ರು ನನ್ನನ್ನು ಹೊಟ್ಟೆ ಉರಿಸ್ತಾ ಇದ್ದೀರಲ್ಲ ನಾಲ್ಕೈದು ದಿನದಿಂದ ಒಂದು ಪುಟ್ಟ ಮಗು ಆಗಿದೆ ಆ ತಾಯಿ ಜೊತೆ ಆ ಮಗು ಜೊತೆ ನನಗೆ ಸಮಯ ಕೊಡಕಾಗ್ದಾರ ಮಾಡ್ತಾ ಇದ್ದೀರಾ ಅನುಭವಿಸ್ತೀರಿ ಕೋಣ ನೀವು ನರ್ಕ ಅನುಭವಿಸ್ತೀರಿ ನೀವುಗಳು ಯಾರ್ಯಾರು ಇವನನ್ನ ಚೂ ಬಿಟ್ಬಿಟ್ಟು ಹಿಂದೆ ಮಜಾ ತಗೊಳ್ತಾ ಇದ್ರಲ್ಲ ದುರಂತ ಅಂತ್ಯ ಕಾಣ್ತೀರಿ ನಿಮ್ಗಳ್ ಓಪನ್ ಸವಾಲು ಇವನಿಂದ ನಿಂತ್ಕೊಂಡು ಪಿತುರಿ ಮಾಡ್ತಾರಿಗೆ ಸಾಧ್ಯ ಆದ್ರೆ ಪ್ರೂವ್ ಮಾಡಿ ಇವ್ನ ಮಾತನ್ನ ಕೇಳ್ಕೊಂಡು ಕೆಲವು ಮಾಧ್ಯಮಗಳು ನನ್ನ ಫೋಟೋಗಳನ್ನ ಬಿಂಬಿಸಿ ಕೆಟ್ಟದಾಗಿ ತೋರಿಸ್ತಾ ಇದ್ರಿ ನಿಮಗೂ ಆಗ್ತೀನಿ ಸಾಧ್ಯ ಆದ್ರೆ ಇದನ್ನ ಪ್ರೂವ್ ಮಾಡಿಬಿಟ್ಟು ಅದ್ರ ಬಿಗ್ ಇಂಪ್ಯಾಕ್ಟ್ ನೀವೇ ತಗೊಳ್ಳಿ ಅದ್ರ ಫಲಶ್ರುತಿ ನೀವೇ ತಗೊಳ್ಳಿ ನಾವೇ ಚಂದನ್ಗೂಡಿನ ಬೆತ್ತಲೆ ಮಾಡಿದ್ದು ನಾವೇ ಚಂದನ್ ಪಟಾಬೈಲು ಬಟ ಮಾಡಿದ್ದು ಅಂತ ಏನ್ ಬೇಕಾದ್ರೂ ಹಾಕ್ಬೋದು ನಿಮ್ಮ ಹತ್ರ ದಾಖಲೆಗಳಿದ್ದಾಗ ದಾಖಲೆಗಳನ್ನೇ ಪಡ್ಕೊಳ್ದೆ ಅವ್ನು ಮಾಡಿರ್ತಕ್ಕಂಥ ಸುಳ್ಳು ಆರೋಪಗಳನ್ನು ತಗೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ನನ್ನ ಫ್ಯಾಮಿಲಿಯವರೆಲ್ಲ ನನಗೆ ಅದನ್ನು ನೋಡಿ ಏನಪ್ಪಾ ಇದು ಅಂತ ಕೇಳೋ ಥರ ಮಾಡಿದಿರಿ ಅನುಭವಿಸ್ತೀರಿ ಖಂಡಿತವಾಗಿಯೂ ಅನುಭವಿಸ್ತೀರಿ ಹಾಗಾದ್ರೆ ಇವತ್ತೇನಾಯ್ತು ಇವತ್ತು ಟಿವಿ ನೈನಲ್ಲಿ ಬೆಳಗ್ಗೆ ನೀವನು ಹೋಗಿ ಇಂಟರ್ವ್ಯೂ ಕೊಟ್ಟಿದ್ದಾನೆ ಅದರಲ್ಲೂ ಸೇಮ್ ಅಲಿಗೇಷನ್ ಚಂದನ್ ಗೌಡಿಗೆ ಯೂಟ್ಯೂಬ್ ಬಟ್ಟೆ ಅಂಗಡಿ ಮಾಡ್ಕೊಂಡ್ರೆ ಐವತ್ತು ಲಕ್ಷ ಬಂದೈತೆ ಅದು ಬಂದೈತೆ ಇದ್ ಬಂದೈತೆ ಅಂತ ಮತ್ತೆ ನನಗೆ ಅಭಿಯಾನ ಅಂತ ಮಾಡ್ದ ಅವನ ಬಟ್ಟೆ ಅಂಗಡಿಗೆ ಬಂದಾಗ ಇದೆಲ್ಲ ಆಗಿದ್ದು ಹಾಗೆ ಹೇಳಿದಾನೆ ಆ ಭಗವಂತ ನೋಡ್ಕೊಳ್ತಾನೆ ಅದಕ್ಕೆ ಸಂಬಂಧಪಟ್ಟ ಕಾನೂನು ಐತಲ್ವಾ ಫೈಟ್ ಮಾಡೋಣ ಅದಾದಮೇಲೆ ವಿನಿಂದ ನನಗೆ ಫೋನ್ ಮಾಡ್ತಾರೆ ಚಂದನ್ ಈ ಥರ ಗಂಭೀರವಾದಂಥ ಆರೋಪ ಅಂತ ಏನು ಹೇಳಿದ್ದಾನೆ ಅದೇ ರೀತಿ ನಮ್ಮ ಮಾಧ್ಯಮದಲ್ಲೂ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ನೀವು ಬಂದು ರಿಯಾಕ್ಷನ್ ಕೊಡ್ತೀರಾ ನೀವು ಎಲ್ಲಿ ಹೇಳ್ತೀರ ಅಲ್ಲಿ ಬರ್ತೀವಿ ಅಂತ ಹೇಳ್ತಾರೆ ನಾವು ಒನ್ ಸೈಡ್ ಮಾಡಲ್ಲ ಹಾಗಾಗಿ ನಿಮ್ಮ ರಿಯಾಕ್ಷನ್ ಅನ್ನು ಕೂಡ ಕೇಳ್ತೀವಿ ಅಂತ ಹೇಳ್ತಾರೆ ಸೊ ಹಾಗಾಗಿ ಅವ್ರು ನನ್ನ ಮನೆಗೆ ಬಂದು ರಿವ್ಯೂ ಅಂದರೆ ನನ್ನ ಒಪಿನಿಯನ್ ಅನ್ನು ತಗೊಂಡು ಹೋಗ್ತಾರೆ ಅದಾದ್ಮೇಲೆ ಏನಾಗುತ್ತೆ ಏನಿವತ್ತು ಅಪ್ಪ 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 ಮಾಧ್ಯಮಗಳು ನೀವು ನಿಜವಾಗಿಯೂ ಈ ಸಮಾಜದ ಸ್ವಾಸ್ಥ್ಯವನ್ನು ಕದಡದೆ ಸಮಾಜದ ಏಳಿಗೆಗಾಗಿ ಶ್ರಮಿಸುವಂತಹ ಮಾಧ್ಯಮಗಳಾಗಿದ್ರೆ ನಾನು ಚುನಾವಣೆಗೆ ನಿಂತಲ್ಲ ನಾನು ವಿಚಾರ ಹಂಚ್ಕೊಂಡು ನಿಂತಿಂದಲ್ಲ ಒಂದು ರೂಪಾಯಿ ಖರ್ಚು ಮಾಡ್ದಂಗೆ ಜನರ ಬಳಿ ಹೋಗಿ ಮತ ಭಿಕ್ಷೆ ಬೆಳಿತಲ್ಲ ಇದು ವಿಚಾರ ಇದಕ್ಕೆ ಮತ ಹಾಕಿ ಇದಕ್ಕೆ ಬೇಡ ಅಂತ ಕೇಳ್ತಿದ್ದಲ್ಲ ಅವತ್ತು ಒಬ್ರು ಬರಲಿಲ್ಲ ಒಂದು ಫೋನೂ ಬರಲಿಲ್ಲ ಬೇಡ ಅವತ್ತು ಒಂದು ಬ್ರೇಕಿಂಗಲ್ಲಿ ಹಾಕ್ತಿಲ್ಲ ಇವತ್ತು ಯಾರೋ ಒಬ್ಬ ಚಿಕ್ಕ ಹುಡುಗ ಒಬ್ಬ ಬಾಲಕ ಮಾಡಿರ್ತಕ್ಕಂಥ ಆರೋಪನ ಇಟ್ಕೊಂಡು ಅವನನ್ನು ನೇರವಾಗಿ ಅಷ್ಟು ಇಂಟರ್ವ್ಯೂ ಮಾಡಿರ್ತಕ್ಕಂಥ ಅಷ್ಟು ಮಾಧ್ಯಮದ ಪತ್ರಕರ್ತರಲ್ಲಿ ಕೇಳ್ತೀನಿ ಏನು ಸಾಕ್ಷಿ ಇಟ್ಕೊಂಡು ನಿನ್ನ ದಾಖಲೆ ಇಟ್ಕೊಂಡು ನೀನು ಆರೋಪ ಮಾಡ್ತದೆ ಅಂತ ಒಬ್ಬರೂ ಕೇಳಿಲ್ಲ ಬದಲಿಗೆ ಆರೋಪ ಮಾಡಿದ್ರೆ ಕಾರಣ ಏನು ನನ್ನ ಹೆಸರಾಳು ಮಾಡಬೇಕು ಅಂತ ನನ್ನ ಹೆಸರು ಶಾಶ್ವತವಾಗಿ ಉಳಿಸ್ಕೊಳ್ಳುವಂತ ಶಕ್ತಿನ ಭಗವಂತ ಕೊಟ್ಟಿದ್ದಾನೆ ನಾನು ನಂಬಿರ್ತಕ್ಕಂಥ ನನ್ನ ಮನೆ ದೇವತೆ ನನ್ನ ಕುಲ ದೇವತೆ ನನ್ನ ಹೆಸರನ್ನ ಶಾಶ್ವತವಾಗಿ ಸಂಪೂರ್ಣವಾಗಿ ರಕ್ಷಣೆ ಮಾಡ್ಕೊಂಡೋಗುವಂತ ನಂಬಿಕೆ ನನಗೆ ಕೊಟ್ಟಿದೆ ನಾನು ಇಡುವಂತಹ ಹೆಜ್ಜೆ ನನ್ನ ಹಿಂದೆ ಮುಂದೆ ಎಲ್ಲಾನು ನೋಡ್ಕೊಂಡೆ ನನ್ನ ಹೆಜ್ಜೆ ಇಡುವಂಥದ್ದು ಯಾರೋ ಕೂಡ ಚಂಗ್ಲು ಕಾಸಕ್ಕೆ ಅವ್ರ ಮನೆ ಕಕ್ಕಸ್ ತಿನ್ನುವಂತ ಯಾವ ಪರಿಸ್ಥಿತಿಯೂ ನನಗೆ ಬಂದಿಲ್ಲ ಇದ್ರೆ ತಿಂತೀನಿ ಇಲ್ಲ ಅಂತಂದ್ರೆ ಹಸ್ಕೊಂಡು ಮಲಗಿರ್ತೀನಿ ಸೊ ಇಷ್ಟು ಮಾಧ್ಯಮಗಳು ಇವತ್ತು ಏನ್ ಚಂದನ್ ಪ್ಲೀಸ್ ಮಾಡಿ ಚಂದನ್ ಪ್ಲೀಸ್ ನಮಗೊಂದು ಲೈವ್ ಕೊಡಿ ನಮ್ಗೊಂದು ಬನ್ನಿ ಥ್ಯಾಂಕ್ ಯು ನಿಮ್ಮೆಲ್ಲರ ಆ ಪ್ರೀತಿಗೆ ಯಾಕಂತಂದ್ರೆ ನೀವು ಇವತ್ತು ನನ್ನನ್ನು ನೀವು ಬರಬೇಕು ನೀವು ಬರಬೇಕು ಅಂತೆಲ್ಲ ರಿಕ್ವೆಸ್ಟ್ ಮಾಡಿದರೆ ಮುಂದಿನ ದಿನಗಳಲ್ಲೂ ಕೂಡ ಇದೇ ಪ್ರೋತ್ಸಾಹ ಮಾಡಿ ಖಂಡಿತವಾಗಿಯೂ ನಿಮ್ಮನ್ನು ಒಗ್ಳೋಣ ಸೊ ಇದಾದಮೇಲೆ ಗ್ಯಾರಂಟಿ ನ್ಯೂಸ್ ಅವರು ಬರ್ತಿರೋ ಚಾನಲ್ಗೆ ಅಂತಾರೆ ನಾನು ಇಲ್ಲಿ ಬೈಟ್ ಕೊಡ್ತಾ ಇರ್ತೀನಲ್ಲ ಅದೇ ಟೈಮ್ ಮಾಡ್ತೀನಿ ಇಲ್ಲ ಹಿಂಗೆ ಲೇಟ್ ಆಗುತ್ತೆ ಅಂತ ಹೇಳ್ತೀನಿ ಹಾಗಾದ್ರೆ ಝೂಮ್ ಮೀಟಿಂಗ್ ಬಂದ್ಬಿಡಿ ಅಂತಂದ್ಬಿಟ್ಟು ನನಗೆ ಲಿಂಕ್ ಕಳಿಸ್ತಾರೆ ಆ ಝೂಮ್ ಮೀಟಿಂಗ್ ಲಿಂಕಲ್ಲಿ ನಾನು ಕ್ಲಿಕ್ ಮಾಡಿಕೊಂಡು ಲೈವ್ ಕೂಡ ಹೋಗ್ತೀನಿ ಅದಾದಮೇಲೆ ಆ ಹುಡುಗ ಸುಮಂತ ನನ್ನ ಮೇಲೆ ಆರೋಪ ಮಾಡಿದನಲ್ಲ ಅವನನ್ನು ಫೋನ ತೊಗೊಳ್ತಾರೆ ನಾನು ಲೈವಲ್ಲಿ ಇರ್ತೀನಿ ನಾನು ಮಾತಾಡ್ತೀನಿ ಮಾತಾಡಾದ್ಮೇಲೆ ಆತ ಏನು ಆರೋಪ ಮಾಡ್ತಿರ್ತೀನಿ ಅದಕ್ಕೆ ಸಂಬಂಧಪಟ್ಟ ನಾನು ಕೂಡ ದಾಖಲೆ ಕೇಳ್ತೀನಿ ಆಂಕರ್ ಕೂಡ ದಾಖಲೆ ಕೇಳ್ತಾರೆ ಆದ್ರೆ ಅವನು ನಾನು ಕೊಡ್ತೀನಿ ನಾನು ಬಿಡ್ತೀನಿ ನಮ್ಮ ಹತ್ರ ಇದೆ ನಾವು ಹಂಗ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತಾನೆ ಹೇಳ್ತಾ ಇರ್ತಾನೆ ಅದಾದ್ಮೇಲೆ ನಾನು ಸಾಧ್ಯವಾದ್ರೆ ಅವನನ್ನ ಮುಖ ಮುಖ್ಯಾ ಕರೆಸಿ ಇಂಟರ್ವ್ಯೂ ಮಾಡಿ ನನ್ನನ್ನು ಅವನು ಕೂರಿಸಿ ಅಂತ ಹೇಳ್ತೀನಿ ಆಗ ಆ ನಿರೂಪಕರು ಏನು ಮಾತಾಡಿದ್ದಾರೆ ಇವನಿಗೆ ಏನ್ ಹೇಳಿದ್ದಾರೆ ಈತ ಬರ್ತೀನಿ ಅಂತನ್ನ ಅಥವಾ ಬರಲ್ಲ ಅಂತನ್ನ ಅದನ್ನ ಪ್ರಸಾರ ಮಾಡ್ತೀನಿ ಒಂದ್ಸಲ ಕೇಳಿಸ್ಕೊಳ್ಳಿ

ಸರಿ ಸರಿ ಮೇಡಂ ಐತೆ ಸುಮಂತ್ ನೀವು ಈಗ ಔಟ್ರೋ ಏನಿಲ್ಲ ಅಂದ್ರೆ 2:30 3 ಗಂಟೆಗೆ ಇಲ್ಲಿರ್ತೀರಿ ಅಪ್ಪ ಅಪ್ಪ ಅಂದ್ರೆ ಮೂರುವರೆ ದಯವಿಟ್ಟು ಬನ್ನಿ ನಮ್ಮ ಸಹವರ್ತಿಗಳು कांटेक्ट ಮಾಡ್ತಾ ಇರ್ತಾರೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳೋದು ರಿಸೀವ್ ಮಾಡದೇ ಇರೋದು ನಾಟ್ ರೀಚೇಬಲ್ ಮಾಡ್ಕೊಳ್ಳೋದು ಮಾಡ್ಕೊಳ್ಳೋಕೆ ಹೋಗ್ಬೇಡಿ ಈಗಲೇ ಹೇಳ್ತಾ ಇದೀನಿ ಸರಿ ಸರಿ ಮೇಡಮ್ ಆಯ್ತು ಪ್ಲೀಸ್ ಕಮ್ ಸರಿ ಸರ್ ಚಂದನ್ ಅವರು ನೀವು ಬನ್ನಿ ಚಂದನ್ यस ಮೇಡಂ 10 ನಿಮಿಷ ಮುಂಚೆ ಬಂದಿರ್ತೀನಿ ಕೇಳಿಸ್ಕೊಂಡ್ರಪ್ಪ ಈಗ್ಲೂನು ಕೆಲವರು ಹೋಗಿ ಹೇಳ್ತಾ ಇದೀರಲ್ಲ ಅವ್ನು ಹೇಳ್ತಾರ ನಿಜ ಅವನ ಹತ್ರ ದಾಖಲೆ ಅವೆ ಅಂತ ಆರು ಗಂಟೆ ಐದು ಐದು ಗಂಟೆ ಐವತ್ತು ನಿಮಿಷಕ್ಕೆ ನಾನು ಬಂದು ಕೂತ್ಕೊಳ್ತೀನಿ ಅಂತ ನಾನು ಓಪನ್ಗೆ ಸವಾಲು ಹಾಕಿರ್ತೀನಿ ಅದೇ ಗ್ಯಾರಂಟಿ ನ್ಯೂಸವರು ನನಗೆ ಫೋನ್ ಮಾಡಿಬಿಟ್ಟು ಅವ್ನು ಬರಲ್ಲ ಅಂತಿದ್ದಾನೆ ಬೆಳಗ್ಗೆ ಹತ್ತು ಗಂಟೆಗೆ ಏನೋ ಬರ್ತಾನಂತೆ ಬನ್ನಿ ಅಂತ ಹೇಳ್ತಾರೆ ಇವರು ಹೇಳ್ದಂಗೆ ನಾನು ಕೇಳಬೇಕಾ ಗ್ಯಾರಂಟಿ ನ್ಯೂಸ್ನವ್ರ ಮೇಲೆ ಒಂದು ನಂಬಿಕೆ ಒಂದು ವಿಶ್ವಾಸ ಒಂದು ಭರವಸೆ ಐತೆ ಯಾಕೆಂದ್ರೆ ಇತ್ತೀಚೆಗೆ ಓಪನ್ ಆದಂಥ ಚಾನಲ್ ಅದರಲ್ಲೂ ನನ್ನ ಆತ್ಮೀಯರು ನನ್ನ ಸಂಬಂಧಿಕರು ಥರವರು ಚಾನಲ್ನ ಸಂಸ್ಥಾಪಕರಾಗಿರ್ಬೋದು ಅಥವಾ ಚಾನಲಲ್ಲಿ ಇರುವಂಥ ಕೆಲಸ ಮಾಡೋರು ಎಲ್ಲರೂ ಕೂಡ ನಿಮ್ಮ ಬಗ್ಗೆ ಎಷ್ಟು ವಿಶ್ವಾಸ ಇತ್ತು ಅಂತಂದರೆ ಬಹುಶಃ ನೀವು ಅವ್ನು ಯಾವಾಗ ಬರಲ್ಲ ಅಂತ ನಿಮ್ಗೆ ಹೇಳ್ತಾನಲ್ಲ ಅವಾಗ ನೀವು ಒಂದು ಸುದ್ದಿ ಮಾಡ್ಬೋದಿತ್ತು ಕೈ ಕೊಟ್ಟ ಸುಮಂತ್ ಅಂತ ಹೇಳ್ಬೋದಿತ್ತು ಅಥವಾ ಓಡಿ ಹೋದ ಸುಮಂತ್ ಅಂತ ಹೇಳ್ಬೋದಿತ್ತು ಯಾಕಂದ್ರೆ ಒಂದು ದೊಡ್ಡ ಅಲಿಗೇಷನ್ ಮಾಡಿದ್ದಾನೆ ಯಾರ ಮೇಲೆ ಮಾಡಿದ್ದಾನೆ ಅವನೇ ಹೇಳ್ತಾನೆ ಒಬ್ಬ ಪ್ರತಿಷ್ಠಿತ ಯೂಟ್ಯೂಬರ್ಗೆ ಧಕ್ಕೆ ಬಂತು ನಾನು ಮಾಡಿದ ವಿಡಿಯೋ ಇಂದ ಅವ್ನು ಚಾನಲ್ ಆಗ್ತಾನೆ ನೀವೊಬ್ಬರು ಕೂಡ ಮಾತಾಡಲಿಲ್ಲ ಇದುವರೆಗೂ ಕೂಡ ಯಾವುದೂ ಪ್ರಸಾರ ಮಾಡಲಿಲ್ಲ ಬಹುಶಃ ಆ ಜಾಗದಲ್ಲಿ ನಾನೇನಾದರೂ ನಾನು ಹೆಂಡತಿ ಮಗು ಹಿಂಗೆ ಬಿಟ್ಟು ಬರೋಕ್ಕಾಗ್ತಿಲ್ಲ ಈ ಟೈಮ್ನಲ್ಲಿ ಅಂತ ಏನಾದ್ರು ನಿಮಗೆ ಅಸಲೀಕರಣ ಕೊಟ್ಟಿದ್ರು ನೀವು ದೊಡ್ಡ ನ್ಯೂಸ್ ಮಾಡ್ಬಿಡ್ತೀರಿ ಮಾಧ್ಯಮಗಳು ಇತ್ತ ರಿಪಬ್ಲಿಕ್ ಕನ್ನಡದವರು ಅವರು ಫೋನ್ ಮಾಡಿಬಿಟ್ಟು ಏಳು ಗಂಟೆಗೆ ಡಿಬೇಟಿಗೆ ಬನ್ನಿ ಅಂತಂದ್ರು ನಾನು ಅದಕ್ಕೂ ಕೂಡ ರೆಡಿ ಇದ್ದೆ ಸರಿ ಆಯ್ತು ಬನ್ನಿ ಅಂತಂದೆ ಯಾಕೆ ಸತ್ಯ ಇದೆ ಶೇರ್ ಮಾಡ್ತೀನಿ ಗೊತ್ತಾಗಲಿ ಜನಗಳಿಗೆ ಅಂತ ಆ ರಿಪಬ್ಲಿಕ್ ಹೋರ್ ಫೋನ್ ಮಾಡ್ಬಿಟ್ಟು ಬ್ರದರ್ ಅವನು ಬರ್ತಾ ಇಲ್ಲ ಅವನು ಫೋನೋ ಬರ್ತಾನಂತೆ ಲೈವ್ ಬರ್ತಾನಂತೆ ನೀವು ಲೈವ್ ಬನ್ನಿ ಫೋನೋ ಬನ್ನಿ ಅಂತ ಹೇಳ್ತಾರೆ ಮುಖ ಮುಖ್ಯ ಕೂರಿಸಿ ನೀವು ಎಷ್ಟೊತ್ತಿನ ರಾತ್ರಿ ಕರೆದ್ರು ಎಷ್ಟೊತ್ತಿನ ಅಗ್ಲಲ್ಲಿ ಕರೆದ್ರು ಎಲ್ಲಾನು ಬಿಟ್ಟು ಬರ್ತೀನಿ ಆದರೆ ಯಾವ ಮಾಧ್ಯಮದವರು ಕೂಡ ಅದನ್ನು ಪ್ರಶ್ನೆ ಮಾಡ್ತಿಲ್ಲ ಯಾಕಂತಂದ್ರೆ ಅವನ ಬಗ್ಗೆ ಅವ್ನು ಓಡೋದ ಪಾಡೋದ ಅಂತಂದ್ರೆ ಯಾರು ನೋಡಲ್ಲ ಅದೇ ಯೂಟ್ಯೂಬರ್ ಚಂದನ್ ಗೌಡ ಹೆದರಿ ಓಡಿ ಹೋದ ತಪ್ಪಿಸಿಕೊಂಡ ಬರಲೇ ಇಲ್ಲ ಅಬ್ಸ್ಕ್ಯಾಂಡ್ ಆದ ಅಂತ ಹಾಕಿದ್ರೆ ಜನ ನೋಡ್ತಾರಲ್ಲ ಒಂದಂತೂ ಸತ್ಯ ಇವತ್ತಲ್ಲ ನಾಳೆ ಎಲ್ಲದಕ್ಕೂ ಅಂತ್ಯ ಬಂದೇ ಬರುತ್ತೆ ಅನುಭವಿಸ್ತಾರೆ ಅವ್ನು ಹೇಳ್ತಾನೆ ಅಭಿನ್ಕರಿಸಿ ಅಭಿನ್ಕರಿಸಿ ಅಂತ ಅಭಿನಯ ಎಸ್ ಐ ಟಿ ಅವ್ರು ವಿಚಾರಣೆ ಮಾಡ್ತಿದ್ದಾರೆ ಅಭಿನವ್ ನಾನು ಕರ್ಕೊಂಡ್ ಬರಕ್ ಆಗುತ್ತಾ ಇದ್ದಿದ್ರೆ ಬಾರೋ ಅಭಿ ಅಂತ ನಾನೇ ಕರಿತಿದ್ದೆ ಓಕೆ ಈಗ ಮಾಧ್ಯಮಗಳಲ್ಲಿ ಸುದ್ದಿ ಬರ್ತಾ ಇರೋದೇನೋ ಯೂಟ್ಯೂಬರ್ ಅಭಿಷೇಕ್ ತಪ್ಪೊಪ್ಪಿಗೆ ಕಣ್ಣೀರಿಟ್ಟ ಗೋಳಿಟ್ಟ ಒದ್ದಾರ್ಥ ಅವನೇ ಸಂಕಟ ನಾನೊಂದು ಪರವಾಗಿ ಮಾತಾಡಲ್ಲ ಇಲ್ಲಿ ಒಂದೇ ಪ್ರಶ್ನೆ ಕೇಳ್ತೀನಿ ಯಾವ ಮೂಲದಿಂದ ನಿಮಗೆ ಆ ಮಾಹಿತಿ ಬಂದಂಥದ್ದು ಎಸ್ ಐ ಟಿ ಅವರು ಕೊಟ್ಟಿದ್ದ ಅಥವಾ ನಿಮ್ಮ ವರದಿಗಾರರು ಅಲ್ಲಿ ನಿಂತ್ಕೊಂಡು ಕವರ್ ಮಾಡಿ ಪಬ್ಲಿಷ್ ಮಾಡ್ತಾ ಇರೋದ ಏನು ಹಾಗಾದ್ರೆ ಎಸ್ ಐ ಟಿ ಅವರು ಅಭಿಯನ್ನ ಕರೆಸಿದ್ದ ಯಾಕೆ ಅದನ್ನ ನಿಮಗೆ ತೋರಿಸ್ತಾ ಇದ್ದೀನಿ ಪ್ರಸಾರ ಮಾಡ್ತಾ ಇದೀನಿ ಸತ್ಯನ ಸ್ಪ್ರೆಡ್ ಮಾಡಿ ಸುಳ್ಳುನಲ್ಲ ಸತ್ಯ ಜನಗಳಿಗೆ ತಲುಪಿದಾಗ ವಾಸ್ತವ ಅರ್ಥ ಆಗುತ್ತೆ ಏನ್ ಬಂದಿದೆ ಹಾಗಾದ್ರೆ ಪೊಲೀಸ್ ನೋಟಿಸ್ ಬಂದಿರೋದು ಅಭಿಗೆ ಎಸ್ ಐ ಟಿ ಅಲ್ಲಿ ಕ್ಯಾಂಪಸ್ ಇದೆಯಲ್ಲ ಬೆಳ್ತಂಗಿಡಿದ್ದು ಅಲ್ಲಿಂದ ಅಭಿಷೇಕ್ ಎಂ ಅವ್ರ ತಂದೆ ಹೆಸರು ಅವರ ಊರು ಪ್ರಕರಣದ ತನಿಖೆಗೆ ಹಾಜರಾಗಿ ಮಾಹಿತಿ ನೀಡುವಂತೆ ಸೂಚಿಸಿ ಧರ್ಮಸ್ಥಳ ಠಾಣ ಇಂಥ ಸಂಖ್ಯೆ ಸರ್ಕಾರದ ಅಧೀನ ಕಾರ್ಯದರ್ಶಿಗಳು ಅಂದ್ರೆ ಸಂಬಂಧಪಟ್ಟವರು ಕಳಿಸಿರುವಂಥ ಪ್ರತಿ ಧರ್ಮಸ್ಥಳದಲ್ಲಿ ಅನಾಥ ಶವಗಳನ್ನು ಹೂತು ಹಾಕಿರುವ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖ ಒಂದರ ರೀತಿ ಪ್ರಕರಣ ದಾಖಲಿಸಿ ಉಲ್ಲೇಖ ಎರಡರ ಆದೇಶದಂತೆ ಐ ಟಿ ಧರ್ಮಸ್ಥಳ ಪ್ರಕರಣ ತಂಡವು ತನಿಖೆಯನ್ನು ನಡೆಸುತ್ತಿದ್ದು ತನಿಖೆಯಲ್ಲಿ ಈ ಪ್ರಕರಣದ ಸಂಗತಿಗಳು ಮತ್ತು ಸನ್ನಿವೇಶಗಳು ನಿಮಗೆ ತಿಳಿದಿರುವುದರಿಂದ ನಿಮ್ಮನ್ನು ವಿಚಾರಣೆ ಮಾಡಿ ಮಾಹಿತಿ ಸಂಗ್ರಹಿಸುವುದು ಅವಶ್ಯಕವೆಂದು ನಮಗೆ ಮನದಟ್ಟಾಗಿರುತ್ತದೆ ಕಾರಣ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಮ್ಮ ಬಳಿ ಇರುವ ಸಾಕ್ಷ್ಯಗಳನ್ನ ದಾಖಲೆಗಳು ಹಾಗೂ ವಿದ್ಯುನ್ಮಾನ ದಾಖಲೆಗಳು ವಿಡಿಯೋಗಳು ಮತ್ತು ಮಾಹಿತಿಯೊಂದಿಗೆ ತಾವು ಖುದ್ದಾಗಿ ದಿನಾಂಕ ಮೂರನೇ ತಾರೀಕು ಸೆಪ್ಟೆಂಬರ್ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಅಂದ್ರೆ ಬುಧವಾರ ಅಂದ್ರೆ ಮೊನ್ನೆ ಮೂರು ಗಂಟೆಗೆ ಹಾಜರಾಗಬೇಕು ಅಂತ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಅವನನ್ನು ಕರೆಸ್ಕೊಂಡಿರ್ತಾರೆ ಏನು ಕರೆಸ್ಕೊಂಡಿರ್ತಾರೆ ಅವನು ಅವನ ಯೂಟ್ಯೂಬ್ ಚಾನಲ್ನಲ್ಲಿ ಜಯಂತ್ ಟಿ ಅನ್ನೋರ್ ಜೊತೆ ಹೋಗಿ ಒಂದು ಕಾಡಲ್ಲಿ ಸುತ್ತಾಡ್ಕೊಂಡು ಬಂದಿರ್ತಾನೆ ಅವರು ಎಕ್ಸ್ಪ್ಲೇನ್ ಮಾಡಿರ್ತಾರೆ ಇಲ್ಲಿ ಎಣ ಆಯ್ತು ಇಲ್ಲಿ ಒಂದು ದೆವು ಆಯ್ತು ಅಂತ ಅಂತ ಏನೋ ಹೇಳ್ತಿರ್ತಾರೆ ಅದಾದ ಮೇಲೆ ಈತ ಈ ಚಿನ್ನಯ್ಯ ಅಂತ ಒಂದ್ ಜೊತೆಗೆ ಸಂಪರ್ಕದಲ್ಲಿದ್ದಾನೆ ಆತನ ಹೇಳಿಕೆಗಳನ್ನ ಗಮನಿಸಿದ್ದಾನೆ ಆತನ ಹೇಳಿಕೆಗಳನ್ನ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾನೆ ಅದಕ್ಕೆ ಸಂಬಂಧಪಟ್ಟಾಗೆ ಹತ್ರ ಏನಾದ್ರು ಬಂದಿದೆ ಕಣಪ್ಪ ಈ ತರ ನಿನ್ನ ಬಗ್ಗೆನು ಕೂಡ ಹಾಗಾಗಿ ನಿಮ್ಮ ಹತ್ರ ಇರುವಂತಹ ಎಲ್ಲಾ ದಾಖಲೆಗಳನ್ನ ತೆಗೆದುಕೊಂಡು ಖುದ್ದು ನೀನು ವಿಚಾರಣೆಗೆ ಹಾಜರಾಗಬೇಕು ನಮಗೆ ಮನದಟ್ಟಾಗಿರುತ್ತೆ ನಿನ್ನನ್ನು ಕರೆಸ್ಬೇಕು ಅಂತ ಎಸ್ ಐ ಟಿ ಅವರು ಕಳಿಸಿರ್ತಕ್ಕಂಥ ನೋಟಿಸು ಆ ಈ ಕ್ಷಣದವರೆಗೆ ಅಲ್ಲಿ ಏನು ನಡೆದೈತೆ ಅನ್ನೋ ವಾಸ್ತವ ಸತ್ಯ ಎಸ್ ಐ ಟಿ ಅವ್ರಿಗೆ ಹಾಗೇನೆ ಹುಡುಗ್ ಅಭಿಷೇಕ್ ವಿಚಾರಣೆಗೆ ಹಾಜರಾಗೋಲ್ಲ ಅವನಿಗೆ ಮಾತ್ರ ಗೊತ್ತು ಎಲ್ಲಾ ಮಾಧ್ಯಮಗಳು ಹೆಂಗ್ ಬಿಂಬಿಸಿದ್ರೆ ಅಂತಂದ್ರೆ ರೀಸನ್ ಏನು ಅವ್ನು ಇಲ್ವಲ್ಲ ಈಗ ರಿಯಾಕ್ಷನ್ ಕೊಡೋದಕ್ಕೆ ಈ ಸುಮಂತ ಮಾಡ್ತಿರ್ತಕ್ಕಂಥ ಅಪರಾಧಗಳಿಗೆ ಆರೋಪಗಳಿಗೆ ಅವ್ನು ಇಲ್ವಲ್ಲ ರಿಯಾಕ್ಷನ್ ಕೊಡೋದಕ್ಕೆ ಇದೇ ಅಭಿಷೇಕ್ ಜಾಗದಲ್ಲಿ ತಪ್ಪಿ ಇವತ್ತು ಚಂದನ್ ಗೌಡ ಅಂದ್ರೆ ನನ್ನನ್ನು ಕೂಡ ಕರ್ಕೊಂಡು ಹೋಗಿದ್ದಿದ್ರೆ ಏನೇನೆಲ್ಲ ಸುದ್ದಿ ಮಾಡಾಕ್ಬಿಡ್ತಿದ್ರಿ ಅದಕ್ಕೆ ಭಗವಂತ ಮಂಜುನಾಥ ಇನ್ನು ಬದುಕಿದ್ದಾನೆ ಅಲ್ಲಿ ಏನದು ಅದಕ್ಕೆ ಭಗವಂತ ಅಣ್ಣಪ್ಪ ಸ್ವಾಮಿ ಇನ್ನು ಕಣ್ಬಿಡ್ಕೊಂಡು ಪ್ರತ್ಯಕ್ಷವಾಗಿದ್ದಾನೆ ಅಂತ ಯಾಕೆಂತಂದ್ರೆ ನಿಮ್ಮ ಸತ್ಯ ನಿಮ್ಮ ಸುಳ್ಳುಗಳನ್ನ ಬಟಾಬಾಯಿಲು ಮಾಡೋದಕ್ಕೆ ಒಬ್ನಾರು ಆಚೆ ಇರಬೇಕು ಅಂತ ನಾನು ಬಿಟ್ಟೋನೆ ಸಾಧ್ಯ ಆದ್ರೆ ನನ್ನದು ಒಂದು ಚೂರು ಈ ಪ್ರಕರಣದಲ್ಲಿ ತಪ್ಪಿದೆ ನಾನು ಷಡ್ಯಂತ್ರ ಮಾಡಿದ್ದೀನಿ ಅಥವಾ ಹಣ ಪಡೆದಿದ್ದೀನಿ ಅನ್ನೋದು ಸಾಬೀತಾಯ್ತು ಅಂತಂದ್ರೆ ಎಸ್ ಐ ಟಿ ಅವ್ರು ನನ್ನನ್ನು ವಿಚಾರಣೆ ಕರಿತಾರೆ ನಾನು ಖುದ್ದು ಹಾಜರಾಗ್ತೀನಿ ನನಗೇನು ಗೊತ್ತು ನಾನು ಏನು ಗಮನಿಸಿದ್ದೀನಿ ಎಲ್ಲವನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳ್ತೀನಿ ಇದು ನನ್ನ ಶಪಥ ಇದು ನನ್ನ ಸವಾಲು ಇದು ನನ್ನ ಚಾಲೆಂಜು ಯಾರೋ ಚಿಕ್ಕ ಹುಡುಗನ ಕರ್ಕೊಂಡು ಬಂದು ಇಂಟರ್ವ್ಯೂ ಮಾಡ್ಕೊಂಡು ಆರೋಪ ಮಾಡ್ಕೊಂಡು ನನ್ನೊಂದು ಫೋಟೋ ಎಡಿಟ್ ಮಾಡ್ಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಅಥವಾ ನಿಮ್ಮ ಚಾನಲ್ಗಳಲ್ಲಿ ಅಪ್ಲೋಡ್ ಮಾಡೋದ್ರಿಂದ ಏನೂ ಆಗಲ್ಲ ಜನಕ್ಕೆ ಸತ್ಯ ಅರ್ಥ ಆಗ್ತೈತೆ ಓಪನ್ ಆಗಿ ಕೇಳ್ಕೊಳ್ತೀನಿ ನನ್ನ ನೋಡ್ತಿರ್ತಕ್ಕಂಥ ಇಷ್ಟು ವೀಕ್ಷಕರಲ್ಲಿ ಇದನ್ನ ಯಾವ ಮಾಧ್ಯಮದವರು ಪ್ರಸಾರ ಮಾಡಲ್ಲ ಈ ಸತ್ಯವನ್ನ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ ನೀವು ವೈರಲ್ ಮಾಡಿ ನೀವು ಶೇರ್ ಮಾಡಿ ಇದೇ ಸುಮಂತ ಗ್ಯಾರಂಟಿ ನ್ಯೂಸ್ ನಲ್ಲಿ ಮಾತಾಡಿರತಕ್ಕಂಥ ಒಂದು ವಿಡಿಯೋ ಕ್ಲಿಪ್ ನ ವೈರಲ್ ಮಾಡಿಕೊಂಡು ಇನ್ಸ್ಟಾಗ್ರಾಮ್ ನಲ್ಲಿ ರೀಲ್ಸ್ ಮಾಡ್ಕೊಂಡವನೆ ಇದನ್ನ ವೈರಲ್ ಮಾಡಿ ಇದ್ರಲ್ಲಿ ಸಿಗುವಂತ ವಿಡಿಯೋಗಳನ್ನ ನೀವು ವೈರಲ್ ಮಾಡಿ ಇದಿಷ್ಟು ಇವತ್ತಿಗೆ ಸಂಬಂಧಪಟ್ಟ ವಿಡಿಯೋ ಸುಮಂತ ಹೆಂಗ್ ಬೆತ್ತಲೆ ಆದ ಹೆಂಗ್ ಓಡಿ ಹೋದ ಹೆಂಗ್ ತಪ್ಪಿಸಿಕೊಂಡ ಚಂದನ್ ಗೌಡ ಓಡಿ ಹೋಗಿಲ್ಲ ತಪ್ಪಿಸ್ಕೊಂಡು ಹೋಗಿಲ್ಲ ಇಲ್ಲೇ ಇದ್ದೀನಿ ಯಾವಾಗ ಕರೆದ್ರು ನನ್ನ ಮುಖಾಮುಖಿಯಾಗಿ ನನ್ನ ಕೂರಿಸಿದ್ರು ನಾನು ಯಾವುದೇ ಚಾನೆಲ್ ನ ನಿರೂಪಕರ ಜೊತೆ ಅಥವಾ ಯಾವುದೇ ಚಾನಲ್ ನ ರಿಪೋರ್ಟರ್ ಜೊತೆ ಮಾತನಾಡೋದಕ್ಕೆ ನಾನು ಸದಾ ಸಿದ್ಧ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ ನಾಳೆ ಬೆಳಗ್ಗೆ ನಿಮ್ಮ ಗೋಲ್ಡನ್ ಕನ್ನಡಿಗನ ಅಸ್ಲಿ ವಿಡಿಯೋ ಬರುತ್ತೆ ಸೌಜನ್ಯವಾಗಿ ನಾನು ನ್ಯಾಯ ಸಿಗೋ ತನಕ ಧರ್ಮಸ್ಥಳಕ್ಕೆ ಕಾಲಿಡಲ್ಲ ಧರ್ಮಸ್ಥಳ ದೇವಸ್ಥಾನಕ್ಕೆ ಮೆಟ್ಲತ್ತಲ್ಲ ಅಂತಂದಂತವನು ಇವನ್ ಆರೋಪ ಮಾಡೋನಲ್ಲ ಆ ಯೂಟ್ಯೂಬರ್ ಬೇರೆ ಯಾರು ಅಲ್ಲ ಯುನೈಟೆಡ್ ಮೀಡಿಯಾ ಅಭಿಷೇಕ್ ಅಂತ ಯುನೈಟೆಡ್ ಮೀಡಿಯಾ ಅಭಿಷೇಕ್ ನನಗೆ ಸಿಕ್ಕಿದ್ದು ನಾನು ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಒಂದು ಪೋಸ್ಟ್ ಹಾಕಿರ್ತೀನಿ ಸಾಧ್ಯವಾದರೆ ಎಡಿಟರ್ ಗಳು ಬೇಕಾಗಿದ್ದಾರೆ ಅಂತ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕಿರ್ತೀನಿ ಅದನ್ನು ನೋಡ್ಕೊಂಡು ಯುನೈಟೆಡ್ ಮೀಡಿಯಾ ಅಭಿಷೇಕ್ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸುವೆ ಅಕ್ಟೋಬರ್ ತಿಂಗಳಲ್ಲಿ ನಾನು ಕಾಂಟ್ಯಾಕ್ಟ್ ಮಾಡ್ತಾನೆ ನವೆಂಬರ್ ತಿಂಗಳಲ್ಲಿ ನನ್ನ ಜೊತೆ ಬಂದು ಕೆಲಸಕ್ಕೆ ಸೇರ್ಕೊಳ್ತಾನೆ ಪ್ರತಿ ಏಳು ಎರಡು ಸಾವಿರ ಸಂಬಳ ಕೊಟ್ಟಿದ್ದೀನಿ ಸಲ ಒಂದ್ ಸಾವಿರ ರೂಪಾಯಿ ಇನ್ನೂರು ರೂಪಾಯಿ ವಾಪಸ್ ಕೊಟ್ಟಿದ್ದ ನನಗೆ ಕಾರಣ ಏನು ಅಂತಂದ್ರೆ ನಾನು ತುಂಬ ಕಷ್ಟಪಡ್ತಿದಿರೋಣ ಅದನ್ನು ಬೇರೆದು ಪರವಾಗಿಲ್ಲ ಅಣ್ಣ ಅಂತಂದಿದ್ದಾನೆ ಈಗಲೂ ಯಾಕೆ ಅವ್ರುಗು ಪರವಾಗಿ ಕನಿಕರದಿಂದ ಮಾತಾಡ್ತೀನಿ ಅಂತಂದ್ರೆ ಹತ್ತಿರದಿಂದ ನೋಡಿದೀನಿ ಅವ್ನು ಅಲ್ಲೋಗ ಏನೇನ್ ಮಾಡಿದ್ದಾನೋ ನನಗ್ ಗೊತ್ತಿಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ಅವ್ನು ಪ್ರೂವ್ ಮಾಡ್ಕೊಳ್ತಾನೋ ಅಥವಾ ಅವ್ನ ನಡೆ ಬರ ಸಿಗಾಕೊಳ್ತಾನೋ ಅದು ಅವನು ಬಿಟ್ಟಿದ್ದು ಆದ್ರೆ ಹತ್ತಿರದಿಂದ ನೋಡಿದಿನಿ ಇದೇ ಸುಮಂತನ್ನು ಕೂಡ ಹೋಗ್ಲಿದ್ದೀನಿ ನನ್ನ ಚುನಾವಣೆ ಸಂದರ್ಭದಲ್ಲಿ ಹೋಗಿ ಹೆಣ್ಮಕ್ಳು ಕಾಲ್ಗೆಲ್ಲ ಬೀಳ್ತಿದ್ದ ಅಂದ್ರೆ ನನ್ನನ್ನು ಗೆಲ್ಸ್ಬೇಕು ಅನ್ನೋ ಅವ್ನ ಮನಸ್ಥಿತಿ ಹೆಂಗಿತ್ತು ಆದ್ರೆ ನಾನು ಹೇಳಿದವ್ಗೆ ಈ ತರ ಎಲ್ಲ ಕೇಳೋದಲ್ಲ ಕಣಪ್ಪ ಚುನಾವಣೆಗೆ ಸಂಬಂಧಪಟ್ಟಂಗೆ ಮತನ ವಿಚಾರ ಅಂಚು ಅಂತ ಹೇಳಿದ್ದೆ ಇಬ್ರು ಎರಡಲ್ಲೇ ಬೆಳೆದಂತವ್ರು ಇವನು ಈ ದಾರಿಲಿದ್ದಾನೆ ಇದ್ದಾನ ಈ ದಾರಿಲ್ ಇದಾನೆ ಇವ್ ತಪ್ಪು ಮಾಡಿದರೆ ಇವ್ನು ಆಚೆ ಬರುತ್ತೆ ಇವನ್ ತಪ್ಪು ಮಾಡಿದರೆ ಇವನು ಆಚೆ ಬರುತ್ತೆ ಸೊ ಸತ್ಯ ಗೊತ್ತಿದ್ರು ಈಗ್ಲೂ ಕೆಲವರು ತೆಪ್ಪುಗಿತ್ಕೊಂಡು ಇವನ್ ಏನು ಆಚೆಗೆ ಬರ್ತಾ ಇಲ್ವಲ್ಲ ಅಂತ ಯೋಚನೆ ಮಾಡೋರಿಗೆ ರೆಸ್ಟ್ ಇನ್ ಪೀಸ್ ಆರೂವರೆಗೆ ಬರುತ್ತೆ ನಾಳೆ ಎಂಟು ಬೆಳಗ್ಗೆಗೆ ಅಣ್ಣನ ಅಸಲಿ ಮುಖವಾಳ ಬರುತ್ತೆ ನಾಳೆ ಆರೂವರೆಗೆ ಚಂದನ್ ಗೌಡ ನಲ್ಲಿ ಒಂದು ವಿಡಿಯೋ ಮಾಡಿ ಡಿಲೀಟ್ ಮಾಡ್ದ ಅಂತ ಯೋಗ್ಯತೆ ಇಲ್ಲಿರ್ತಕ್ಕಂಥ ಇವನು ಬಡಪಾಯಿ ಕೊಚ್ಕಳ್ತಾನಲ್ಲ ಮಾಧ್ಯಮಗಳ ಮುಂದೆ ಅದು ನಾನು ಡಿಲೀಟ್ ಮಾಡಿರೋದಲ್ಲ ಈಗ್ಲೂ ನೀವು ವಿ ಪಿ ಎನ್ ಆನ್ ಮಾಡ್ಕೊಂಡು ಹೋದರೆ ವಿಡಿಯೋ ಸಿಗುತ್ತೆ ಕಾರಣ ಇಂಡಿಯಾದಲ್ಲಿ ಆ ವಿಡಿಯೋವನ್ನು ಬ್ಲಾಕ್ ಮಾಡಿಸಿದ್ದಾರೆ ಇದಕ್ಕೆ ಸಂಬಂಧಪಟ್ಟಾಗ ಯಾರು ಅಂತ ನಿಮ್ಗೆ ಗೊತ್ತು ನೂರಾರು ವಿಡಿಯೋಗಳನ್ನ ಒಟ್ಟಿಗೆ ಬ್ಲಾಕ್ ಮಾಡಿಸುದಲ್ಲ ಅದ್ರಲ್ಲಿ ನಂದು ಒಂದು ವಿಡಿಯೋ ಸೌಜನ್ಯಕ್ಕೆ ಸಂಬಂಧಪಟ್ಟ ನಾನು ಮಾತಾಡಿರ್ತೀನಲ್ಲ ಸಮೀರ್ ಮಾತನಾಡಿದ ನಂತರ ಆ ವಿಡಿಯೋವನ್ನ ನಾನು ಡಿಲೀಟ್ ಮಾಡಿರೋದಲ್ಲ ಕಣೋ ಅಯೋಗ್ಯ ಅದನ್ನ ಕೋರ್ಟ್ ನಿಂದ ತೆರವುಗೊಳಿಸಲಾಗಿದೆ ಇಂಡಿಯಾದಲ್ಲಿ ಯಾರಿಗೂ ಕಾಣದಂತೆ ಮಾಡಲಾಗಿದೆ ಅದನ್ನ ಎನ್ ಆನ್ ಮಾಡ್ಕೊಂಡ್ರೆ ನೀನು ನೋಡಬಹುದು ಬೇರೆ ದೇಶದಲ್ಲಿ ಕೂತ್ಕೊಂಡವರು ಈಗ ಆರಾಮಾಗ ನೋಡಬಹುದು ಅಯೋಗ್ಯ ಸುಳ್ಳಿನ ಸರಮಾಲೆ ಹಾ ನಿಂಗೆ ಸಾಧ್ಯವಾದ್ರೆ ನಾಳೆ ಇನ್ನೊಂದು ದಿನ ನಿಂಗೆ ಟೈಮ್ ಐತೆ ಅದನ್ನ ಪ್ರೂವ್ ಮಾಡು ಯಾಕಂತಂದ್ರೆ ನಾನು ಲೀಗಲ್ ಆಗಿ ನೀನು ಪ್ರೂವ್ ಮಾಡೋ ತನಕ ಹೋಗಲ್ಲ ಎರಡು ದಿನ ಟೈಮ್ ಕೊಟ್ಟಿದ್ದೀನಿ ನನ್ನ ಮಾತು ತಕ್ಕ ನಡ್ಕೊಳ್ತೀನಿ ಮೇಲೆ ಮಾತ್ರ ಅಸಲಿ ಆಟ ನಾನು ಶುರು ಮಾಡ್ತೀನಿ ಆರಂಭ ನೀವು ಮಾಡಿದ್ದೀರಿ ಅಂತ್ಯ ನಾನು ಮಾಡ್ತೀನಿ ಕಾದ್ ನೋಡಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಇವ್ನ ಹಿಂದೆ ನಿಂತ್ಕೊಂಡು ಅಥವಾ ಇವ್ನ ಮುಂದೆ ಮುಂದ್ಕೊಂಡು ಅಥವಾ ಏನು ಬೇಕಾರು ಮಾಡೋ ನಿನ್ನ ತಲೆ ಕೆಡ್ಸ್ಕೊಬಾರ ಅವ್ನು ಹೆಸರಾಳ ಮಾಡೋ ಅಂತ ಹೇಳ್ತವ್ರಿಗೆ ಭಗವಂತ ನಿಮ್ಮನ್ನ ಯಾವ ಕಾರಣಕ್ಕೂ ಬಿಡಲ್ಲ ನಿಮ್ಮ ಉದ್ದೇಶ ನನಗೆ ಅರ್ಥ ಆಗಿದೆ ಏನು ಅಂತಂದರೆ ಸೌಜನ್ಯ ಮನೆಗೆ ನಾನು ಯಾವಾಗ ಹೋಗಿ ಆ ತಾಯಿನ ಅವ್ರ ತಂಗಿನ ಇಂಟರ್ವ್ಯೂ ಮಾಡ್ಕೊಂಡು ಬರ್ತೀನಿ ಅವತ್ತಿಂದ ನೀವು ನನ್ನ ಬಗ್ಗೆ ಇಷ್ಟೊಂದು ಕಿತಾಪತಿ ಮಾಡಬೇಕು ಇಷ್ಟೊಂದು ಕುತಂತ್ರ ಮಾಡಬೇಕು ಅಂತ ನಿಂತಿದ್ರಿ ಎಲ್ಲಾನು ಗೊತ್ತಾಗ್ತಾ ಇದೆ ಎಲ್ಲಾ ದಾಖಲೆಗಳು ಸಿಗ್ತಾ ಇದಾವೆ ಒಂದೊಂದಾಗಿ ಬೈಲಿಗೆ ಬರುತ್ತೆ ಆಚೆಗೆ ಬರುತ್ತೆ ಯಾಕಂತಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಾನು ಆ ಎಸ್ ಐ ಟಿ ರಚನೆ ವಿಡಿಯೋ ಮಾಡ್ಕೊಂಡ್ ಬರಿದಿನಿ ಅವಾಗ ಯಾರಿಗೂ ಕೂಡ ನನ್ನ ಬಗ್ಗೆ ಆರೋಪ ಬರಲಿಲ್ಲ ಚಂದನ್ ಬಗ್ಗೆ ಒಂದು ಕಮೆಂಟು ಬರಲಿಲ್ಲ ಸೌಜನ್ಯ ಅವ್ರ ತಾಯಿನ ಇಂಟರ್ವ್ಯೂ ಮಾಡ್ಕೊಂಡು ಬಂದ್ಮೇಲೆ ಅಬ್ಬಬ್ ಒಟ್ಟಿನಲ್ಲಿ ನನಗಂತೂ ಗೊತ್ತಾಗಿದ್ದು ಈ ಸಮಾಜದಲ್ಲಿ ಯಾರಾದರೂ ಅನ್ಯಾಯಕ್ಕೊಳಗಾದವ್ರ ಪರ ನಿಂತ್ಕೊಳ್ತಾರೆ ಅಂತಂದರೆ ಅವ್ರ ಫ್ಯಾಮಿಲಿಯನ್ನು ನಿಂದಿಸ್ಕೋಬೇಕು ಅವರನ್ನು ನಿಂದಿಸ್ಕಬೇಕು ಅವಮಾನಕ್ಕೊಳಗಾಗಬೇಕು ಒಳಗಾಗಬೇಕು ಅವ್ರ ಕಣ್ಣೀರು ಹಾಕಬೇಕು ಅವರನ್ನು ಆಕ್ರೋಶ ಪಡಿಸಬೇಕು ಆದ್ರೆ ಕೂಡ ಭಗವಂತ ಮೇಲೆ ನಿಂತ್ಕೊಂಡು ನಾವು ಸಣ್ಣ ಉಳುಗಳು ಒಂದು ಸಣ್ಣ ಇರುವೆ ಇರುವೆ ತರ ಇರ್ತೀವಿ ಭಗವಂತನಲ್ಲಿ ನೋಡ್ತಾ ಇರ್ತಾನೆ ನಾನೇ ನಿರ್ಮಾಣ ಮಾಡಿರ್ತಕ್ಕಂಥ ನಾನೇ ಉಡ್ಸಿರ್ತಕ್ಕಂಥ ಉಳಗಳಿವು ಯಾವ್ಯಾವ್ದು ಹೆಂಗ್ ಒದ್ದಾಡ್ತಾ ಇತ್ತೆ ಯಾವ್ಯಾವ್ದು ಹೆಂಗೆ ಹೊಸ ಆಗ್ತಾವೆ ಎಲ್ಲಾನು ಭಗವಂತ ನೋಡ್ತಿರ್ತಾನೆ ಕಾದ್ ನೋಡಿ ಅವಕಾಶ ಕೊಡ್ತೀನಿ ಮಾಧ್ಯಮದವರಿಗೆ ಅವನನ್ನ ಕರ್ಕೊಂಡು ಬಂದು ಅವ್ನು ಮಾಡಿರ್ತಕ್ಕಂಥ ಆರೋಪಗಳನ್ನ ಪ್ರೂವ್ ಮಾಡಿಸಿ ನೀವೇ ಬಿಗ್ ಇಂಪ್ಯಾಕ್ಟ್ ಪಡ್ಕೊಳ್ಳಿ ಗ್ರೇಟ್ ಅಂತ ಪಡ್ಕೊಳ್ಳಿ ಮೊದಲು ಬಯಲಿ ಗಿಡದ ನಾವೇ ಅಂತ ಏನ್ ಹೇಳ್ತಾರೆ ಎಕ್ಸ್ಕ್ಲೂಸಿವ್ ಹಾಕಳಿ ಸಾಧ್ಯ ಆದ್ರೆ ನಿಮಗೊಂದು ಸವಾಲು ಮಾಡಿ ಇದನ್ನ ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಯೂಟ್ಯೂಬ್ ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ ನಿಮ್ಮ ಶೇರ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನ ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನ ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ